ತಡಿ, ಇಷ್ಟೆಲ್ಲ ಇಷ್ಟೆಲ್ಲ ಮಾತಾಡ್ತಿಯಲ್ಲ, ನಿನಗ್ ತಾಕತ್ತಿದ್ರ ನಾನು ಹೊತ್ತು ತೋರಿಸ್ಬೇಕು. ಹರ್ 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 ಹರ್, ಬಾ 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 ಬಾ.
ಮೈಲಾರಣ್ಣ, ಇದು ನಮ್ಮ ಎಲ್ಲಾ ಗಂಡ್ಮಕ್ಳದ.
ಏ ನಿನ್ನ ಅವ್ನ ತಳಿಗಿಳಿ.
ಯಾಕ?
ಹೊಟ್ಟಿ ಪಾಟಿಗೆ ಶಾಮ್ಯಾನ ಚೇರ್ ಹಾಕೊಂಡ್ ಜೀವನ ಮಾಡಕತ್ತಾನ ಅವ.
ಮಮ್ಮಿ, ಹಳೆಯ ಹೊರಲ್ಲ ನಂಗೆ ಗೊತ್ತೈತಿ.
ಅವನು ಹ್ಯಾಗ ಮಾಡ್ತಾಳ ನೋಡು.
ಹೂ ಅನ್, ಹೂ ಅನ್.
ಗೇಂಡಾ ಮೃಗ
ನೀವಿನ್ನ ಬೀಜ, ನಾವು ಗಿಡ, ಹೌದು ಗಿಡ.
ಏನ?
ಈ ನೀವಿನ್ನ
ಇಷ್ಟು ದೊಡ್ಡ ಗಿಡ ಎದರ್ಲಿಂದ ಆತ?
ಬೀಜ.
ಹಾ, ಮತ್ತ ಬೀಜ ಮೊದಲು ಮುಖ್ಯ ತಿಳ್ಕೊ.
ಅಂದ್ರ
ಲವ್ ಮಾಡುವಾಗ ನಾವು ಒಬ್ಬಕ್ಕಿ ಮಾಡಿ, ನಾನು ನಾ ಒಬ್ಬಕ್ಕಿ ಮಾಡಿ ನಿಮ್ ಸಪೋರ್ಟ್ ಇಂದ ಲವ್ ಮಾಡ್ತೀವ ನಾವು.
ಸಪೋರ್ಟ್ ಸಪೋರ್ಟ್ ಇಲ್ಲಾರ್ದ ಮಾಡ್ತೀರಂತಲ್ಲ.
ಕೇಳಿಲ್ಲ, ಕೇಳಿಲ್ಲ ಮಾಡುವಾಗ
ಏ ಏ, ಇಲ್ಲ ಇಲ್ಲ.
ಓಯ್, ಲವ್ ಮಾಡುವಾಗ ಓಯ್, ತಡಿ ತಡಿ.
ಕೇಳಿಲ್ಲ ಕೇಳಿಲ್ಲ ಪಲ್ಯ.
ಲವ್ ಮಾಡುವಾಗ ಒಬ್ರ ಮಾಡ್ತಾರ, ಏನಾರ ಜಗಳ ಬಂದಾಗ ದೋಸ್ತನ್ ಕರ್ಕೊಂಡ್ ಬರ್ತಾರ.
ಅದವ ನಿನ್ನ ಅವನ ರೊಕ್ಕ ಗಳಿಸುವ ಇಲ್ಲ, ದೋಸ್ತಿ ಗಳಿಸುವ ಭೂಮಿ ಮ್ಯಾಗ.
ಅಯ್ಯ ದೋಸ್ತಿ ನಾನ್ ನೋಡಿಲ್ಲ ಮನ್ಸಿಗೆ.
ನನ್ನ ಲವ್ ಸಕ್ಸಸ್ ಆಗತ್ತ ಇಲ್ಲ ಗೊತ್ತಿಲ್ಲ, ನನ್ನ ದೋಸ್ತನ್ ಲವ್ ಸಕ್ಸಸ್ ಆಕೈತೆ ಅಂದ್ರೆ ಎಲ್ಲಾ ತ್ಯಾಗ ಮಾಡಕ್ ರೆಡಿ ಇರ್ತೀವಿ ನಾವು.
ತಡಿ. ಹಾ,
ಮತ್ತ
ಮಕ ನೋಡಿ.
ಅವ ನಸಿನ್ಯಾಗ ಹೇಳ್ತಾನ ಇಲ್ಲ ಗೊತ್ತಿಲ್ಲ, ಬಸ್ ಬರೋ ಟೈಮ್ಕ ನಾವು ಫೋನ್ ಹಚ್ಚಿರ್ತೀವಿ, ಲೇ ದೋಸ್ತ ನಿನ್ ಡವ್ ಬರೋ ಟೈಮ್ ಆತ, ಎದ್ದ ರೆಡಿಯಾಗಿ ಬಾಲೆ ಬಸ್ ಸ್ಟ್ಯಾಂಡ್ಕ ಅಂತ.
ಹಾ, ಹೌದನ? ಲವ್ ಮಾಡುವಾಗ ಒಬ್ಬೊಬ್ರು ಮಾಡ್ತೀರಿ, ಏನಾರ ಇಂಥ ಜಗಳ ಬಂದಾಗ ದೋಸ್ತ ಬಾರ್ಲಿ ಪ್ರಾಬ್ಲಮ್ ಆಗೈತಿ, ಏ ಬಾರ್ಲಿ ಪ್ರಾಬ್ಲಮ್ ಆಗೈತಿ, ಮತ್ ನಾವು ಕರ್ಕೊಂಬಂದ್ರ ಏನಂತ?
ಅದ ನಿಯತ್. ಲವ್ ಮಾಡ್ಬೇಕಾದ್ರ ಮನಸ್ಸಿಂದ ಒಬ್ಬರನ್ನ ಮಾಡಿರ್ತೀವಿ ನಾವು, 108 ಮಂದಿ ಮಾಡಿರೋದಿಲ್ಲ ನಾವು.
ಏನಿಲ್ಲ. ಅಲ್ಲ ಅಲ್ಲ ಅಲ್ಲ, ನೀವು ಬೇಕಾದ ಮಾಡ್ರಿ, ನಮ್ಮ ತಂದೆ ತಾಯಿ ಕೊಟ್ಟಲ್ಲೇನ ನಾವು ಮದುವೆ ಆಗೋದು.
ಅದಕ್ಕ ಹೇಳ್ತೀನಲ್ಲ ನಾನು, ಮನಸ್ಸು ನೋಡಿ ಲವ್ ಮಾಡ್ರಿ, ನಿಮ್ಮವ್ರ ಕಿಶದನ್ನ ಪರ್ಸ್ ನೋಡಿ ಲವ್ ಮಾಡ್ಬೇಡ್ರಿ ಅಂತ.
ಏನಂತ? ಓಯ್, ತಡಿ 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 ತಡಿ. ನೀವು ಲವ್ ಮಾಡ್ಬೇಕಾದ್ರೆ ಹರ್ದಿದ ಪ್ಯಾಂಟು, ಹರ್ದಿದ ಶರ್ಟು, ಬೈಕ್ ಇಲ್ಲದ ಇಂಥ ಬರ್ಬೇಕು. ನಮ್ಮನ್ನ ಲವ್ ಮಾಡ್ಬೇಕಾದ್ರೆ ಒಳ್ಳೊಳ್ಳೆ ಕಾಸ್ಟ್ಲಿ ಬೈಕ್ ತರ್ತೀರಿ, ಚೈನ್ ಹಾಕೊಂತೀರಿ, ದೋಸ್ತನ ಮೊಬೈಲ್ ಇಸ್ಕೊಂತೀರಿ.
ಏನು ಮಾಡುದು ಈಗ?
ಓಯ್,
ಮನಸ್ಸು ನೋಡಿ ಯಾವ ಬೀಳುವಲ್ಲವ, ಈಗ ಬರೀ ಪರ್ಸನಾಲಿಟಿ ನೋಡಿ ಬೀಳತ್ತವ ಈಗ ಎಲ್ಲವೂ.
ಅದಕ್ಕ ನಾವು ಇತ್ತಿತ್ಲಾಗಿ ನೋಡಿಲ್ಲ, ಹುಡುಗರು ಲವ್ ಮಾಡೋದು ಬಿಟ್ಟಿವಿ, ಏನಿದ್ರು ಮುದುಕರ್ನ.
ಹಾ, ಅದಕ್ಕ ಲಘು ಸಾಯಕತ್ತವು.
ಮಾ ಮಾ I like.
ಮಾವ ಅಪ್ಪಿ ಬಿಡು, ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗಿಲ್ಲ ಅದ್ರ.
ಯಾಕ? ಓಯ್, ತಡಿ, ಏನೈತಪ್ಪ ನಿಮ್ಮ ಹೆಸರ ಮೇಲೆ? ಬೇ ಏನಿರುತ್ತೆ ಇವ್ರ ಹೆಸರ ಮೇಲೆ?
ಏ ಅಣ್ಣ,
ಏನಿರೋಲ್ಲ ನೋಡಿಲ್ಲ, ಮೊಬೈಲ್ ಇದ್ರು. ಓಯ್,
ಏ ಅಪ್ಪಿ ನೋಡಕಾಟ ಸಣ್ಣ ಹೋದವು, ರೊಚ್ಚಿಗೆದ್ರ ಶೆಡ್ಗೆ ಹೋಗಿ ತೌಡ್ ತೆಗಿತು.
ರೊಚ್ಚಿಗೆದ್ದಾವ್. ತಡಿ ತಡಿ ತಡಿ, ಇಲ್ಲಿ ತಡಿ ತಡಿ. ಏಯ್ ಸಮಾಧಾನ ಮಾಡಲಿ. ನೀವಿನ್ನ ಬೀಜ, ನಾವು ಗಿಡ ಹೌದು ಗಿಡ.
ಏನ ಇಷ್ಟು ದೊಡ್ಡ ಗಿಡ ಎದರ್ಲಿಂದ ಆತ?
ನೀವಿನ್ನ ಬೀಜ.
ಹಾ, ಮತ್ತ ಬೀಜ ಮೊದಲು ಮುಖ್ಯ ತಿಳ್ಕೊ.
ಮಮ್ಮಿ ನೋಡಲ್ಲ ನಮ್ಮ.
ಮಾಮ್ಯ? ಯಾವಾಗ ಯಾವಾಗ ಲೈಟ್ ಸಮಯ
ಯಾಕ?
ನಿಮ್ಮವ್ ಯಾರು ತೋರ್ಸಿ ಒಟ್ಟು ನೋಡ್ತೀನಿ.
ಅಲ್ಲಿ ನೋಡಲ್ಲ.
ಲೈಟ್ ಆರ್ಸು.
ಬಾ, ಇತ್ತ ಬಾ, ಇತ್ತ ಬಾ, ತೋರಿಸ್ತೀನಿ ನೋಡಲ್ಲಿ. ತಲೆ ಮೇಲೆ ಒಡ್ನಿ ಹೊಚ್ಕೊಂಡ್ ಕೂತಾಳ ನೋಡ್ ನಮ್ಮ ಆಕಿ. ಆಗ
ಯಾರ?
ಅಲ್ಲಿ ನಮ್ಮವ್ ನೋಡಕ್ಕೆ. ಇಲ್ಲ ಇಲ್ಲ, ನೋಡಲ್ಲಿ ಹುಡುಗನ್. ನೀವು ನೋಡಿಲ್ಲ, ಹುಡುಗನ್ ಎತ್ಕೊಂಡ್ ಕುಂತಾಳ ನೋಡಿಲ್ಲ ನಮ್ಮವ್ವ.
ಎಲ್ಲಿದಾಳ?
ಇಲ್ಲ ಇಲ್ಲ, ಹಾ ನೋಡಲ್ಲ.
ಅಯ್ಯೋ, ಆಕೆನು ಹುಡುಗನ ಎತ್ಕೊಂತ ನಿಮ್ಮವ್ವ.
ಹಾ, ಹಾ, ಯಾಕೆ?
ಮುದುಕಿ. ಈಕಿನ ಏಸ್ ದೇವ್ರಿಗೆ ಒಪ್ಪತ್ತಿಟ್ಟು ಹಾಡ್ದೇವ?
ಮಮ್ಮಿ.
ಮಾಮ್ಯ.
ಮತ್ತೆ?
ಗಟ್ಟಿವ ನೀ.
ಯಾಕ?
ಅಲ್ಲ, ಏನು ತಿನಿಸಿ ಬೆಳೆಸಿ ಈಕಿಗೆ?
ನೋಡಿಲ್ಲ, ಒಬ್ಳೆ ಮಗಳು ಅಂತ ನಮ್ಮವ್ವ ಚಂದ ಬೆಳ್ಸ್ಯಾಲ.
ಹಾ?
ಹಾ, ಹಾ.
ಹೆಂಗದ ಇನ್ನ ಮೇಳ?
ಒಬ್ಳೆ ಮಗಳು ಅಂತ ಅವ್ವ ಚಂದ ಬೆಳ್ಸ್ಯಾಳ.
ನಮ್ಮ ಸಗಣಿ ತಿನಿಸಿ ಬೆಳೆಸಿರಂದ್ರೆ.
ತಡಿ, ಇಷ್ಟೆಲ್ಲ ಇಷ್ಟೆಲ್ಲ ಮಾತಾಡ್ತಿಯಲ್ಲ, ನಿನಗ್ ತಾಕತ್ತಿದ್ರ ನಾನು ಹೊತ್ತು ತೋರಿಸ್ಬೇಕು. ಹರ್ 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 ಹರ್, ಬಾ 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 ಬಾ.
ಮೈಲಾರಣ್ಣ, ಇದು ನಮ್ಮ ಎಲ್ಲಾ ಗಂಡ್ಮಕ್ಳದು.
ಏ ನಿನ್ನ ಅವ್ನ ತಳಿಗಿಳಿ.
ಯಾಕ?
ಹೊಟ್ಟೆ ಪಾಟಿಗೆ ಶಾಮ್ಯಾನ ಚೇರ್ ಹಾಕೊಂಡ್ ಜೀವನ ಮಾಡಕತ್ತಾನ.
ಮಮ್ಮಿ, ಹಳೆಯ ಹೊರಲ್ಲ.
ಅವ್ನು ಹ್ಯಾಗ ಮಾಡ್ತಾಳ ನೋಡು.
ಹೂ ಅನ್, ಹೂ ಅನ್.
ಗೇಂಡಾ ಮುರುಗ ಮಾಡ್ದ ಮಾಡ್ತಾಳ.
ಮಾಮ.
ಹ್ಞೂ, ಹ್ಯಾಗದ ನೋಡು, ಬನಶಂಕರಿ ಜಾತ್ರೆ ಟೊಪ್ಪ ಮಾರೋದಾಗೈತಿ ನೋಡು.
ಆ, ಮಾಮ.
ಮಾಮ ಅನ್ಬೇಡ ಯವ್ವ.
ನೋಡ.
ಮಾಮ ಅಂದ್ ಇಟ್ಟೊತ್ತನ ಅವಂಗಂದಿ, ಈಗ ನನಗನ್ನಕತ್ತಿ. ಊರು ಮುಟ್ಟುತ್ಲೆ ಏಸ್ ಮಂದಿಗೆ ಅಂತಿ ಏನ?
ನಿನಗ ಧೈರ್ಯ ತಾಕತ್ ನೋಡಿ, ದೋಸ್ತರ ಸಪೋರ್ಟ್ ನಿನಗಿದ್ರ ನೀ ಹೊತ್ತ ತೋರಿಸ್ಬೇಕು ಅವಿ.
ಈಗ ನಾ ಹೊತ್ತಿದ್ದ, ಏ ಅಣ್ಣ ಒಂದ್ ನಿಮಿಷ, ನಾ ನಿನ್ನ ಹೊತ್ತಿದ್ದ ಕರೆ ಆದ್ರ ನಾ ಈ ಊರಿಗೆ ಮಗ.
ಆದ್ರ ಹಾ, ಹೊಡ್ರಿಲೆ, ಹೊಡ್ರಿಲೆ ನಿಮ್ಮ ಹುಡುಗ. ಚಪ್ಪಾಳೆ.
ಏ ಬಾಯ್, ಏ ಅವಿ, ಏ ಬಾ ಇಲ್ಲಿ.
ಚಪ್ಪಾಳೆ ಹೊಡಿ.
ನಾ ಹೊತ್ತಿದ್ದ ಕರೆ ಆದ್ರ
ನೀ ಈ ಊರಿಗೆ ಮಗ.
ಹಂಗಲ್ಲ.
ಹ, ಹ, ಹ.
ನಾ ಏನಂತೇನೆ ಅದಕ್ಕೆ ಹ್ಞೂ ಅಂತೇನಿ.
ನೀವು ಹೊತ್ತೆ ಅಂದ್ರ
ನಾವು ಹೊರ್ಲಿಲ್ಲ ಅಂದ್ರ ನಾ ಈ ಊರಿಗೆ ಮಗ.
ಹಾ, ಹಾ.
ನಿನ್ನ ಹೊತ್ತು ತೋರ್ಸಿದ್ನಿ ಅಂದ್ರೆ ನೀ ಇಡೀ ಮುದ್ದೆ ಬಳಕ ಸೊಸೆ ಆಗ್ಬೇಕು.
ಮಮ್ಮಿ, ಹೆಂಗ್ ಮಾಡ್ಲಿ ಹಳೆಯ?
ಮಮ್ಮಿ ಅನಬೇಡ, ಅದ ಮುದಿಕ್ ಮತ್ತ ಮನಿಗೆ ಓದಿತ್ತದ.
ಒಪ್ಕೊಲೆ ಬ್ಯಾಡ.
ನಾಳೆ ಓಣ್ಯಾಗ ಎಲ್ರು ಮತ್ತ ಆ ಮುದುಕಿಗೆ ಬೆನ್ನತ್ಯಾರ.
ಏನಂತ?
ಯಾವ ದೇವ್ರಿಗೆ ನಡ್ಕೊಂಡಿದ್ದೇವ್ ನಮಗೊಟ್ಟು ಹೇಳ್ಯಾರ ಹೇಳಂತ.
ಹಾ, ಹಾ, ಹಾ. ಅಲ್ಲ ಹೌದು, ಮನಿಗ್ ಸೊಸಿ ಆದ್ರ ಬಾಗಲ ಮುಂದ್ ಸೇರ್ ಇಡ್ತಾರ, ಊರಿಗ್ ಸೊಸಿ ಆದ್ರ?
ಹಾ. ನಮ್ಮೂರ್ ಅಗಸಿ ಬಾಗ್ಲ ಐತಿ ಮುದ್ದೆ ಬಾಳ ದಾಲೇಟು ಆದೇಶ ಬಿಡ್ತೀವಿ ನಾವು. ಯಾಕಂದ್ರ ನೀ ಒಂದ್ ಮನಿಗೆ ಸೊಸೆ ಅಲ್ಲ, ಇಡೀ ಊರಿಗೆ ಸೊಸೆ.
ಆತ ಅವಿ ಒಪ್ಕೊಲೆ ಮಾಮ ಹೇಳತ್ತ.
ಹಾ, ಅಂದ್ರೆ ನೀ ಎಲ್ಲಾರ್ದ ನಿಮ್ ತಂಗಿ ಬರ್ತಾಳ.
ಆಯ್!
ನಮ್ ಅಕ್ಕಾಗ.
ಇವನು ಅವನ ಹಳೆ ಗೀಚ್ ಬಿದ್ದು ಕ್ಯಾಸೆಟ್ ಮಾಡ್ತಿರ್ತಾವಲ್ಲ.
ಅವಿ, ಮಾಮನ್ ಕೈಲಿ ಆಗುಲ್ಲ, ಸತ್ತೊಕ್ಕ ನನ್ನ ಎತ್ತುದ್ಲೆ ರಕ್ತ ಕಾರಿಸಾಯ್ತು.
ಒಂದು ಬರೀ ಬೇರಿನ ಸಂಬಂಧ ಇಡೀ ಗುಡ್ಡಾನ ಹೊತ್ತಿರುವಂತ ವಂಶದಾಗ ಹುಟ್ಟಿರುವಾರ ನಾವು. ಇನ್ನ ನಿನ್ನ ಹೊರ ಯಾ ಲೆಕ್ಕ?
ಆತ್ ಬಿಡ. ನೀ ಹೋದ್ರ ಈ ಊರ್ ಮಗ.
ಹಾ.
ಆಕಿನ ಹೊರ್ಲಿ.
ಆಕೆ ಏನಾರ ನನ್ನ ಹೊತ್ರ?
ಈ ಊರು ಸೊಸಿ ಆಕಿ.
ವಾವ್, ನೋಡ, ಹಳೆಯಲ್ಲ ಮಗಳ ಗಂಡ.
ಸೊಸಿ ಮಾಡ್ಕೋಕ್ ರೆಡಿ ಅದಿರಿ ಅಕ್ಕನ ನೀನ?
ಏ.
ನೀ ರೆಡಿ ಅದಿ?
ಅಕ್ಕನ ಕೂಡ ತಂಗಿ ಫ್ರೀ ಬರ್ತಾರ್ಲಿ.
ಮಾಮ.
ಮಾಮ ಅನ್ಬೇಡ.
ಬ್ಯಾಡ್ ಬಿಡು, ನೋಡಿಲ್ಲ, ಸೋತೆ ಅಂದ್ರ ದೋಸ್ತರ ಕೈಗೆ ಅವಮಾನ ಅಕ್ಕಿ.
ಯಾರ?
ನೀನು.
ನಾನೇನು ಹೊತ್ತು ತೋರಿಸಿದ ಕರೆ, ಆದ್ರೆ ನೀವು ಊರಿಗೆ ಹೋಗೋದು ವಾಚಕೈತಿ ಮತ್ತ.
ಬಾ.
ಏ, ಸಾಂಗ್ ಹಚ್ತೀನಿ ತಡಿ. ನಿನ್ನವು ನಿಂದರ ಅಲ್ಲಿ ಅಂತ.
ಅಲ್ಲ, ಈ ಬ್ಯಾಡದಲ್ಲ. ಹಾ, ನನಗೆ ಗೊತ್ತೈತಿ ನೀ ಸಾಯ್ತಿ ಅನ್ನೋದು ನೋಡಲ್ಲ.
ಮುದ್ದೆ ಬಾಳ ಬಸ್ ಸ್ಟ್ಯಾಂಡ್ದಾಗ ನನಗ. ಮರಿಬೇಡ ನನ್ನ ಪ್ರೀತಿನ. ಲವ್ ಆತೋ ಲಪಡಾತೋ ಉಣ್ಣೆ ಯಾಕಿ ಕೈ ಮುಗಿತನ ಮದುವೆಗೆ. ಹೌದು ಹುಲಿಗುಳ.
ಫೋನ ಹಚ್ಚತೇನ.
ಬರೀ ಜೋರಾದ ಚಪ್ಪಾಳೆ. ಅದ್ಭುತವಾಗಿರುವಂತಹ ಅಭಿನಯದ ಜೊತೆಗೆ, ಹಾಸ್ಯದ ಜೊತೆಗೆ ಸಂಗೀತದ ಸುದಿಯನ್ನ ಹರಿಸಿರುವಂತಹ ನಮ್ಮ ಹೊಡೆದ ನಾವು ಎತ್ತದ್ರ.
ಹೇಳ್ಬೇಕಾದ ಸಮಯ ಬಂದೈತಿ ಈಗ. ಬಾ ಮೈಲಾರಿ. ಬಹಳ ಖುಷಿ ಆಯ್ತು ಇವತ್ತ. ನಿಜವಾಗ್ಲೂ ಕೂಡ ಖುಷಿ ಆಯ್ತು. ಹೆಚ್ಚು ಕಡಿಮೆ ನಾನು ಅನ್ಕೊಂಡು ಮೈಲಾರಿ, ಯಾಕಂದ್ರೆ ಪಲ್ವಿ ಅಮ್ಮ.
ಹಾಕೋಬೇಕ್ ಹಾಕೋಬೇಕಂತ ಒಂದ್ ವರ್ಷ ಆತ್ರಿ ಸರ, ಹಾಕೊಳಕ್ ಜಗನ ಖಾಲಿ ಇದ್ದಿಲ್ರಿ. ಯಾಕಂದ್ರ ನಮ್ಮ ಪಲ್ವಿ ಅಮ್ಮನ ಹಿಡಿಸುವಷ್ಟು ಕುರ್ಚಿ ನಾವಿನ್ನೂ ಮಾಡ್ಸೇ ಇಲ್ರಿ.
ಅಲ್ಲ ಅಲ್ಲ, ನಿಜವಾಗ್ಲೂ ಅಮ್ಮ, ಬಹಳ ಹೆಮ್ಮೆ ಅನ್ಸುತ್ತೆ ಇಲ್ಲೇ ಇರೋ ಮೈಲಾರಿ. ಯಾಕಂದ್ರ ಪಲ್ವಿ ಅಮ್ಮನವ್ರ ಬಗ್ಗೆ.